ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲುವು, ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ರಾಜ್ಯದಲ್ಲಿ ಕುತೂಹಲ ಮೂಡಿಸಿದ್ದ ಮರು ಚುನಾವಣೆ ಫಲಿತಾಂಶ ಹೊರಬಿದ್ದಿದ್ದು, ಮೂರೂ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿಕೊಂಡಿದ್ದರಿಂದ ಕಾರ್ಯಕರ್ತರು ಸಂಭ್ರಮ ಪಟ್ಟರು. ರಾಜ್ಯದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಸಂಭ್ರಮಾಚರಣೆ ಆಚರಿಸ್ತಾ ಇದ್ದು, ಅದೇ ರೀತಿ ಕಲಘಟಗಿ ಪಟ್ಟಣದಲ್ಲೂ ಕೂಡ ಇವತ್ತು ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನು ಮಾಡಿದರು. ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಕಲಘಟಗಿ ಪಟ್ಟಣದ ಆಂಜನೇಯ ಸರ್ಕಲ್ನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಸೇರಿಕೊಂಡು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಆಚರಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಕಲಘಟಗಿ.
ಸನ್ಮಾನ್ಯ ಸಿದ್ದರಾಮಯ್ಯನವರ ಈ ಸರ್ಕಾರ ಉತ್ತಮ ರೀತಿ ಕೆಲಸ ಮಾಡಿದ್ದಕ್ಕೆ ಪ್ರತಿಯೊಂದನ್ನು ಕೂಡ ಇವತ್ತು ಜನರಿಗೆ ತಲುಪಿಸಿ, ಏನ ಬಡವರ ಪರವಾಗಿ ಸಿದ್ದರಾಮಯ್ಯ ನಿಂತಾರ, ಅದರ ಫಲವಾಗಿ ಇವತ್ತಿನ ದಿವಸ ಸಿದ್ದರಾಮಯ್ಯನವರಿಗೆ ಈ ರೀತಿ ಕೆಲಸ ಮಾಡಿದ್ದಕ್ಕೆ ಯಾವತ್ತೂ ಕೂಡ ವಿರೋಧ ಪಕ್ಷಗಳ ಟೀಕೆ ಲೆಕ್ಕಿಸ್ದನ ಜನ ಇವತ್ತಿನ ದಿವಸ ಸಿದ್ದರಾಮಯ್ಯನವ್ರ ಬೆಂಬಲಕ್ಕೆ ನಿಂತು ಕಾಂಗ್ರೆಸ್ ಪಕ್ಷ ಒಳ್ಳೆ ಕೆಲಸ ಮಾಡ್ತೈತೆ ಅನ್ನೋದನ್ನ ತೋರಿಸ್ಕೊಟ್ಟೈತಿ. ದೇಶದಾಗ ಅನೇಕ ಸಂಸ್ಥೆಗಳು, ಈ ಜಾರ್ಖಂಡ್ ಒಳಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಮೆಜಾರಿಟಿ ಆಗಿದೆ. ಇಲ್ಲಿ ಕರ್ನಾಟಕದಾಗ ಮೂರಕ್ಕೂ ಮೂರೂ ಚುನಾವಣೆ ಗೆಲುವನ್ನು ಸಾಧಿಸ್ತೇವೆ ಅಂತ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊದಲೇ ಹೇಳಿದ್ರು. ಆ ರೀತಿ ಇವತ್ತು ಉತ್ತಮ ಫಲಿತಾಂಶ ಬಂದು ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಕೆಲಸ ಏನಂತ ತಿಳ್ಕೊಂಡು ಕೆಲಸ ಮಾಡ್ಯಾರ. ಅದಕ್ಕೆ ಆ ಕಾಂಗ್ರೆಸ್ ಪಕ್ಷದ ಬೆಂಬಲಿಸಿದಂಥ ಎಲ್ಲ ಮತದಾರರಿಗೆ ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ, ನಮ್ಮ ವೈಯಕ್ತಿಕ ವತಿಯಿಂದ ಈ ಮೂರು ಕ್ಷೇತ್ರಗಳ ಗೆಲುವನ್ನು ಸಾಧಿಸಿದ ಅಭ್ಯರ್ಥಿಗಳಿಗೆ ಹಾಗೂ ಮತ ಹಾಕಿದಂಥ ಮತದಾರರಿಗೆ ನಮ್ಮ ಅನಂತ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು.
ಕ್ಷೇತ್ರದೊಳಗೆ ಸಂತೋಷ್ ಲಾಡ್ ಸಾಹೇಬರ ಹಿಂದಿನಿಂದ ತಮ್ಮ ಕೈಯಲ್ಲಿ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಅವರ ನೇತೃತ್ವದಲ್ಲಿ ಯಾರೇ ಜನಾರ್ದನ್ ರೆಡ್ಡಿ ಇರ್ಬೋದು, ಇಡೀ ಬಿಜೆಪಿ ಪಕ್ಷ ಇರ್ಬೋದು, ಈ ರಾಜ್ಯಾಧ್ಯಕ್ಷ ರಾಘವೇಂದ್ರ ಅವರು ಕೂಡ ಅಲ್ಲಿ ಠಿಕಾಣಿ ಹೂಡಿದ್ರ. ಆದ್ರೆ ಸಂತೋಷ್ ಲಾಡ್ ಸಾಹೇಬರ ಪ್ರತಿಷ್ಠೆಗಾಗಿ ತಗೊಂಡ ಎಲ್ಲ ಅವ್ರನ್ನ ಬದಿಗೆ ಒತ್ತಿ ಕಾಂಗ್ರೆಸ್ ಪಕ್ಷವನ್ನ ಅನ್ನಪೂರ್ಣವ್ರನ್ನ ಗೆಲ್ಲಿಸ್ಲಿಕ್ಕೆ ಮಹತ್ತರವಾದ ಕೊಡುಗೆ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರದೈತಿ. ಅದ್ರ ಜೊತೆಗೆ ರಾಜ್ಯದ ಎಲ್ಲ ಕಾಂಗ್ರೆಸ್ ಮುಖಂಡರದೈತಿ, ಸಿದ್ದರಾಮಯ್ಯನವ್ರದಂತೂ ಅತಿ ಹೆಚ್ಚಿಂದೈತಿ. ಇವತ್ತ ಸಿದ್ದರಾಮಯ್ಯರ ಬಗ್ಗೆ, ಮೋಡ ಹಗರಣ ಬಗ್ಗೆ ಅಪಪ್ರಚಾರ ಮಾಡಿದ್ರು ಯಾರ? ಬಿಜೆಪಿ ಅವರು. ಈ ಜನ ಬಿಜೆಪಿ ಅವರಿಗೆ ತಕ್ಕ ಉತ್ತರ ಕೊಟ್ರ. ಮೂರು ಕ್ಷೇತ್ರದಾಗ ಹೀನಾಯವಾಗಿ ಬಿಜೆಪಿ ಅಂತ ಸೋಲ್ಸ್ಯಾರ. ರಾಜ್ಯಾದ್ಯಂತ ಜನ ಸಿದ್ದರಾಮಯ್ಯನ ಅಭಿವೃದ್ಧಿ ಕೆಲಸ ನೋಡಿ, ಗ್ಯಾರಂಟಿ ಯೋಜನೆಗಳೇ ಬಡವರಿಗೆ ನೇರವಾಗಿ ಮುಟ್ಟಿಸಿರ್ತಕ್ಕಂಥ ಅವರ ಒಂದು ಬಡವರ ಪರವಾಗಿ ಇದ್ದಂತಾರ ಯಾರ ಇದ್ರ ಈ ದೇಶದೊಳಗ ಸಿದ್ದರಾಮಯ್ಯ ಅಂತೇಳಿ ಇವತ್ತ ಜನ ಎತ್ತಿ ಕರ್ನಾಟಕ ಜನತೆ ತೋರ್ಸ್ಯಾರ ಅಂತ ಇವತ್ತು ಹೆಮ್ಮೆಯಿಂದ ಹೇಳ್ತಾನೆ. ಅದೇ ರೀತಿಯಾಗಿ ಇಲ್ಲಿ ಬೊಮ್ಮಾಯಿಯವರ ಮಾಜಿ ಮುಖ್ಯಮಂತ್ರಿ ಅವ್ರ ಮಗ ನಿಲ್ಸಿದ್ರ. ಅಲ್ಲಿ ಕೋಮುವಾದಿ ಬಿಜೆಪಿ ಪಕ್ಷನ ನೆಲ ಕಚ್ಚಿಸಿ ಹೋಗದಾರ. ಸೀದಾ ಬೊಮ್ಮಾಯಿಯವ್ರ ಮನೆಗೆ ಕಳ್ಸ್ಯಾರ. ಇನ್ನು ಹೊಳ್ಳಿ ಆ ಕಡೆ ಮಕಾನ ತೋರ್ಸೋದಿಲ್ಲ. ಸಿದ್ದರಾಮಯ್ಯನವ್ರು ಇರ್ಬೋದು, ಲಾಡ್ ಸಾಹೇಬ್ರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಅವರು ಇರ್ಬೋದು, ಇವರ ನೇತೃತ್ವದಲ್ಲಿ ಎಲ್ಲಾ ಸಚಿವರು ಕೂಡಿ ನಮ್ಮ ರಾಜ್ಯದ ಎಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿ, ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಸೇರಿ ಬಿಜೆಪಿಗೆ ಬಲವಾದ ಮುಖಭಂಗ ಮಾಡಿ ಅವ್ರ ಮನೆಗೆ ಕಳಿಸ್ಯಾರ. ಮುಂದಿನ ದಿನಮಾನದೊಳಗೆ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಿನ ಒಂದು ಬಲವಾಗಿ ಬಲಾಢ್ಯವಾಗಿ ಬೆಳಿತೈತೆ ಅಂತ ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವ ಮೂರು ಕ್ಷೇತ್ರದಲ್ಲಿ ಗೆಲ್ಲಿಸಿದಂಥ ಕರ್ನಾಟಕ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರದ ಏನು ಓಟ್ ಹಾಕ್ಯಾರಲ್ಲ ಅವರಿಗೆ ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾಗಿ, ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ, ಸಂತೋಷ್ ಲಾಡ್ ಸಾಹೇಬರ ಪರವಾಗಿ, ಇಲ್ಲೇ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು, ಇನ್ನೂ ಅನೇಕ ನಮ್ಮೆಲ್ಲ ಸಚಿವರಿಗೆ ಪರವಾಗಿ ಅವರಿಗೆ ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಿಜೆಪಿಯ ನಡೆ ಮನೆಯ ಕಡೆಗೆ ಮುಗೀತವ್ರ ದಿನ.